Hi, welcome back to channel. So Mani ಅನ್ನೋನು ನನಗೆ ಕಾಲ್ ಮಾಡಿದ್ದ. ಸೊ ಮಣಿ ಅಂತ ಇದ್ದವನು ಒಂದು ಹುಡುಗಿನ ಲವ್ ಮಾಡಿದ್ದ. ಆ ಹುಡುಗಿ ಹೆಸರು ಬಂದು ಪ್ರಿಯಾಂಕಾ ಅಂತ. ಸೊ ಆ ಹುಡುಗಿ ಏನು ಮಾಡಿದ್ದಾಳೆ ಅಂದರೆ, ಈ ಕಡೆ ಮಣಿನ ಲವ್ ಮಾಡಿದ್ದಾಳೆ, ಆ್ಯಂಡ್ ರವಿ ಅನ್ನೋನ ಲವ್ ಮಾಡಿರೋದು, ಆ್ಯಂಡ್ ಅಗೇನ್ ರೆಡ್ಡಿ ಅನ್ನೋ ಹುಡುಗನ ಲವ್ ಮಾಡಿರೋದು, ಆ್ಯಂಡ್ ಅಗೇನ್ <laughs> ವಿಘ್ನೇಶ್ ಅಂತ. ಸೊ ನಾಲ್ಕು ಜನನ್ನ, ಒಂದು ಹುಡುಗಿ ನಾಲ್ಕು ಜನನ್ನ ಲವ್ ಮಾಡಿರೋಂಥದ್ದು because of money. ಯಾಕೆ ಲವ್ ಮಾಡಿದ್ಲು ಅಂದರೆ, ಒಬ್ಬನ ಹತ್ರ ಬೈಕು, ಇನ್ನೊಬ್ಬರೊಬ್ಬ ಗಿಫ್ಟ್ಗೆ, ಇನ್ನೊಬ್ಬ ಡ್ರೈ I mean like ಏನದು ಟ್ರೂ ಲವ್ ಅಂತೆ, ಇನ್ನೊಬ್ಬನಿಗೆ ಓನ್ಲಿ ಫೋರ್ ಸೆಕ್ಸ್. ಇದಕ್ಕೋಸ್ಕರ ಅವಳನ್ನ ಕೇಳಿದಾಗ ಆ ಹುಡುಗ ನನಗೆ ಮಣಿಯನ್ನು ಕಾಲ್ ಮಾಡಿದಾಗ ಈ ವಿಚಾರ ಹೇಳಿದ್ದು. ಸರ್, ನಾನು ಅಂದರೆ ನಾಲ್ಕು ಜನಕ್ಕೂ ಏನೂ ಗೊತ್ತಿಲ್ದಿರ ಒಂದು ಹುಡುಗಿ ಮೈಂಟೈನ್ ಮಾಡಿರೋದು. ಫೈನಲಿ ರ ಮಣಿಗೆ ಡೌಟ್ ಬಂದಾಗ ಅವಳನ್ನ ಫಾಲೋ ಮಾಡಿದಾಗ ಈ ವಿ- ನಿಜ ಸತ್ಯ ಗೊತ್ತಾಗಿದೆ. ಸೊ ಇದರಿಂದ ನಿಮ್ಗೇನು ಅರ್ಥ ಆಯಿತು ಅಂತಂದರೆ, ನಾನು ಇದ್ರ ಬಗ್ಗೆ ಏನೂ ಮಾತಾಡೋಕ್ಕೆ ಹೋಗಲ್ಲ. ಸೊ ನೀವು ಕಾಮೆಂಟ್ ಮಾಡಿ, ಡಿ ಎಮ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಹುಡುಗಿರು ಯಾವ ರೀತಿ ಅಂತ. ಸೊ ಬಿ ಕೇರ್ಫುಲ್ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗುವ ನೆಕ್ಸ್ಟ್ ವೀಲ್, ಬಾಯ್.